ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಯಾರಾದರೂ ನಮ್ಮ ಒಂದು ಚಾನಲ್ನ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಒಂದು ಕರ್ನಾಟಕ ಲೋಕ ಸೇವಾ ಆಯೋಗ, ಈ ಕೆ ಪಿ ಎಸ್ ಸಿ ಅಂತ ನಾವು ಹೇಳ್ತೀವಿ. ಕೆ ಪಿ ಎಸ್ ಸಿ ಅವರು ಆಗಸ್ಟ್ ಇಪ್ಪತ್ತೇಳಕ್ಕೆ ಕೆ ಎಸ್ ಎಕ್ಸಾಮ್ನ ಕಂಡು ಮಾಡ್ತಾರೆ. ಇದು ಬಂದ್ಬಿಟ್ಟು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಆಗಿದ್ದು ಆಗಸ್ಟ್ನಲ್ಲಿ ಈ ಒಂದು ಎಕ್ಸಾಮ್ ನಡೆಸ್ತಾರೆ. ಈ ಒಂದು ಪರೀಕ್ಷೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ಅವರು ತಂದಿಡ್ತಾರೆ. ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವಾರು ಲೋಪಗಳು ನಮಗೆ ಕಂಡುಬರ್ತವೆ. ಸೊ ಕನ್ನಡ ಭಾಷಾಂತರದ ದೊಡ್ಡ ಸಮಸ್ಯೆ ಆಗಿರುತ್ತೆ ಆ ಒಂದು ಪರೀಕ್ಷೆಯಲ್ಲಿ. ಅದಾದ ಮೇಲೆ ಹಲವಾರು ಸಂಘಟನೆಗಳು, ವಿದ್ಯಾರ್ಥಿಗಳು ಸೇರಿ ಈ ಒಂದು ಕೆ ಎಸ್ ಪರೀಕ್ಷೆಯನ್ನು ಮರುಪರೀಕ್ಷೆ ಮಾಡಬೇಕೆಂದು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟಕ್ಕೆ ಜಯ ಸಿಕ್ಕಿ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಈ ಒಂದು ಕೆ ಎಸ್ ಮರುಪರೀಕ್ಷೆಗೆ ಆದೇಶವನ್ನು ನೀಡ್ತಾರೆ. ಸೊ ಅದಾದ ಮೇಲೆ ಈ ಒಂದು ಕೆ ಎಸ್ ಪರು ಮರುಪರೀಕ್ಷೆಗೆ ಏನೆಲ್ಲ ಗೊಂದಲಗಳು ಆಗ್ತಾ ಇದೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಸೊ ಕೆ ಎಸ್ ಪರೀಕ್ಷೆಗೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಆದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಐವತ್ತೆಂಟು ಪ್ರಶ್ನೆಗಳು ತಪ್ಪಾಗಿ ಕನ್ನಡಕ್ಕೆ ಭಾಷಾಂತರಗೊಳಿಸಲಾಗಿತ್ತು. ಅಂದರೆ ಟ್ರಾನ್ಸ್ಲೇಟು ಐವತ್ತೆಂಟು ಪ್ರಶ್ನೆಗಳನ್ನ ತಪ್ಪು ಮಾಡಿದರು. ಇದನ್ನು ವಿರೋಧಿಸಿ ಪ್ರತಿಭಟನೆ ನಡೆದಿತ್ತು. ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮರುಪರೀಕ್ಷೆಗೆ ನಡೆಸಲು ಕೆ ಪಿ ಎಸ್ ಸಿಗೆ ಸೂಚನೆ ನೀಡಿದರು. ಬಳಿಕ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮರುಪರೀಕ್ಷೆ ನಡೆಯಲು ಕೆ ಪಿ ಎಸ್ ಸಿ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಹೌದು, ಈಗಾಗಲೇ ವೇಳಾಪಟ್ಟಿ ಕೂಡ ಪ್ರಕಟಿಸಿದ್ದಾರೆ. ಹಾಲ್ ಟಿಕೆಟನ್ನು ಇನ್ನೂ ಅವರು ಬಿಡುಗಡೆ ಮಾಡಿರೋದಿಲ್ಲ. ಬಟ್ ಇಲ್ಲಿ ತೊಂದರೆ ಆಗಿರೋದೇನೆಂದರೆ, ನೋಡ್ತಾ ಇರ್ಬೋದು ನೀವು, ಈ ಒಂದು ಕೆ ಪಿ ಎಸ್ ಸಿ ಮರುಪರೀಕ್ಷೆ ನಡೆಸೋದು ಬೇಡ ಅಂತ ಧಾರವಾಡದ ಹೈಕೋರ್ಟಿನಲ್ಲಿ ಒಂದು ತಡೆಯಾಜ್ಞೆಯನ್ನು ಹಾಕಿದ್ದಾರೆ. ಅಂದರೆ ಸ್ಟೇಯನ್ನು ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಕೇಸ್ ಕಾಪಿ ಇದೆ. ಇದು ಆನ್ಲೈನ್ ಚೆಕ್ ಮಾಡೋದ್ರಿಂದ ನಾವು ತೋರಿಸ್ತಾ ಇದ್ದೀವಿ. ನಾವು ಈ ಹಿಂದೆ ವಿಡಿಯೋಗಳನ್ನು ಹಾಕಿದಾಗ ಎಷ್ಟೋ ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದರು, ಇದೆಲ್ಲ ಆಗಲ್ಲ, ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀರಾ, ಏನೇನೋ ಹೇಳಿಬಿಟ್ಟು ವಿದ್ಯಾರ್ಥಿಗಳಿಗೆ ಮೈಂಡ್ ಕನ್ಫ್ಯೂಷನ್ ಮಾಡಬೇಡಿ, ಈ ಥರ ಎಲ್ಲ ಕಮೆಂಟ್ಸ್ ಬಂದಿದ್ವು. ಅವರಿಗೆ ಒಂದು ಕ್ಲಾರಿಫಿಕೇಷನ್ಗೋಸ್ಕರ ನಾನು ಈ ಒಂದು ಕೇಸ್ನ ಅಧಿಕೃತವಂತ ಒಂದು ಸಿ ಎನ್ ಆರ್ ನಂಬರ್ ಇದೆ, ನೀವು ನೋಡ್ಕೋಬೋದು ಬೇಕಾದರೆ ವೆಬ್ಸೈಟಲ್ಲಿ ಚೆಕ್ ಮಾಡಿಕೊಂಡು. ಇದು ಬಂದ್ಬಿಟ್ಟು ಧಾರವಾಡ ಪೀಠದಲ್ಲಿ ಹಾಕಿರುವಂಥ ಒಂದು ತಡೆಯಾಜ್ಞೆ ಆಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಇಲ್ಲಿ ಅಡ್ವೊಕೇಟ್ ಯಾರಿದ್ದಾರೆ ಅಂದರೆ ಇಲ್ಲಿ ಸ್ಫೂರ್ತಿ ಭೈರಪ್ಪನವರಂತ ಇದ್ದಾರೆ. ಅದಾದಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ನೀವು the chief secretary, the state of Karnataka and the Karnataka Public Service Commission, ಅಂದರೆ ಕೆ ಪಿ ಎಸ್ ಸಿ ಅಂತ ಹೇಳ್ತೀವಿ. ಸೊ ಇದ್ರ ಮೇಲೆ ಒಂದು ತಡೆಯಾಜ್ಞೆಯನ್ನು ಹಾಕಿದ್ದಾರೆ. ಸೊ ನೋಡಬೇಕಾಗಿದೆ, ಈಗಾಗಲೇ ಇವತ್ತು ಕೋರ್ಟ್ನಲ್ಲಿ ಈ ಒಂದು ಹಿಯರಿಂಗ್ ಇತ್ತು.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತೀನಿ ನೋಡಿ. ಇವಾಗ ಡಿಸೆಂಬರ್ ಐದಕ್ಕೆ ಹಿಯರಿಂಗ್ ಅಂತ ಇತ್ತು ನೋಡಿ ಇಲ್ಲಿ. ಸೊ ಇದಾಗಿದೆ ಇವತ್ತು. ಇಲ್ಲಿ ಯಾವುದೇ ರೀತಿಯಾದಂಥ ತಡೆ ಆಜ್ಞೆಯನ್ನು ತೆರವುಗೊಳಿಸಿದಿಲ್ಲ. ಈ ಒಂದು ಹಿಯರಿಂಗ್ನ ಡಿಸೆಂಬರ್ ಒಂಬತ್ತಕ್ಕೆ ಮತ್ತೆ ಮುಂದೂಡಲಾಗಿದೆ. ನೋಡಬೇಕಾಗಿದೆ ಡಿಸೆಂಬರ್ ಒಂಬತ್ತಕ್ಕೆ ಕೋರ್ಟ್ನಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಯಾವ ರೀತಿಯ ಆದೇಶ ಬರುತ್ತೋ, ಈ ಒಂದು KAS ಮರುಪರೀಕ್ಷೆ ಆಗುತ್ತಾ ಇಲ್ವಾ ಎಂಬುದು ಹಲವಾರು ಅಭ್ಯರ್ಥಿಗಳಿಗೆ ಯಕ್ಷ ಪ್ರಶ್ನೆಯಾಗಿದೆ. K P S C ಇನ್ನು ಮುಂದಾದರೂ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸಬೇಕೆಂದು ಹಲವಾರು ವಿದ್ಯಾರ್ಥಿಗಳು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಕಾದು ನೋಡಿ ಏನಾಗುತ್ತೆ ಅಂತ ಡಿಸೆಂಬರ್ ಒಂಬತ್ತಕ್ಕೆ ಕೋರ್ಟ್ನಲ್ಲಿ ಗೊತ್ತಾಗುತ್ತೆ. ಸೊ ಇದೇ ರೀತಿಯ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗಾಗಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾವುದೇ ಕಾರಣಕ್ಕೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.